ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ರಾಮಾಚಾರಿ ಅಂತೂ ತುಂಬಾನೇ ಶಾಕ್ ಆಗಿ, ರೀ ಅವನು ಬಂದ್ಬಿಟ್ಟು ಏನೇನು ಇವಾಗ ಮಾತಾಡಿ ಹೋದ, ನೀವು ಬೇರೆ ಅಲ್ಲಿಗೆ ಇವಾಗ ಬರ್ತೀನಿ ಅಂತ ಒಪ್ಕೊಂಡ್ ಬಿಟ್ಟಿದ್ದೀರಲ್ಲ, ನಿಮ್ಗೆ ಏನ್ರಿ ಆಗಿದೆ ಅಂತ ಅವಾಗ ರಾಮಾಚಾರಿ ಕೇಳ್ತಾನೆ. ಅಲ್ಲ ರಾಮಾಚಾರಿ, ಅವ್ರು ಇವಾಗ ಬಂದ್ಬಿಟ್ಟು ಇಷ್ಟೆಲ್ಲ ಹೇಳ್ ಹೋದ್ಮೇಲೆ ಇವಾಗ ದೊಡ್ಡೋರ್ ಮಾತಿಗೆ ನಾವು ಬೆಲೆ ಕೊಡ್ಬೇಕು ತಾನೆ, ಅವ್ರು ಬೇರೆ ಅಷ್ಟೊಂದ್ ದೊಡ್ಡೋರು, ಹಾಗಾಗಿ ಇವಾಗ ನಾನ್ ಬಂದ್ಬಿಟ್ಟು ಮಾತಾಡ್ತೀನಂತ ಹೇಳಿರೋದು ರಾಮಾಚಾರಿ ಅಂತ ಆಗ ಚಾರು ಹೇಳ್ತಾಳೆ. ಅಲ್ಲರಿ, ನೀವ್ ಅಲ್ಲಿ ಹೋದ್ರೆ ಇವಾಗ ಸಮಸ್ಯೆ ಬಗೆಹರಿಯಲ್ಲ, ಸಮಸ್ಯೆ ಇನ್ನ ಜಾಸ್ತಿ ಆಗುತ್ತೆ ಅಂತ ಅವಾಗ ರಾಮಾಚಾರಿ ಹೇಳ್ತಾನೆ. ಅಲ್ಲ ರಾಮಾಚಾರಿ, ಯಾವ್ದೇ ಒಂದ್ ಸಮಸ್ಯೆ ಅಂತಿದ್ರು ಅದಕ್ಕೊಂದು ಪರಿಹಾರ ಅಂತ ಇದ್ದೇ ಇರುತ್ತಲ್ಲ, ಸಾಲ್ವೇಶನ್ ಇರುತ್ತೆ ರಾಮಾಚಾರಿ ಅಂತ ಆಗ ಚಾರು ಹೇಳ್ತಾಳೆ. ಆಗ ಮುರಾರಿ ಅಂತೂ ಅತ್ತಿಗೆ ಅಂತವ್ರಿಗೆ ಸಾಲ್ವೇಶನ್ ಅಂತ ಏನು ಅಂತಾನೆ ಗೊತ್ತಿಲ್ಲ, ಅವ್ರ ಪ್ರಕಾರ ಸಾಲ್ವೇಶನ್ ಅಂತಂದ್ರೆ ಏನ್ ಗೊತ್ತಾ ಅತ್ತಿಗೆ, ಇವಾಗ ನೀವು ರಾಮಾಚಾರಿನ ಬಿಟ್ಟು ಹೋಗೋದು ಅದೇ ಅವ್ರ ಪ್ರಕಾರ ಸಾಲ್ವೇಶನ್ ಅಂತ ಆಗ ಮುರಾರಿ ಹೇಳ್ತಾನೆ. ಅವ್ರ ಪ್ರಕಾರ ಅದೇ ಇವಾಗ ಸಾಲ್ವೇಶನ್ ಅಂತಂದ್ರೆ ಮತ್ತಿನ್ನೇನ್ ಮಾಡೋದು, ಅದನ್ ಬಿಟ್ಟು ಇವಾಗ ಮತ್ತೆ ನಮ್ಗೆ ಬೇರೆ ದಾರಿನೇ ಇಲ್ವಲ್ಲ, ಇವಾಗ ನಾವು ಹಾಗಾದ್ರೆ ಅದನ್ನೇ ಮಾಡ್ಬೇಕು ಅಂತ ಚಾರು ಹೇಳ್ತಾಳೆ. ಈ ಮಾತನ್ನ ಕೇಳಿಸ್ಕೊಂಡು ರಾಮಾಚಾರಿಗಂತೂ ತುಂಬಾನೇ. ಇನ್ನ ಒಂದ್ ಕಡೆ ಸೀತಾ ಮಾತ್ರ ಪುರೋಹಿತರು ಬರ್ದ್ಕೊಟ್ಟಿರೋ ಚೀಟಿನ ಹಿಡ್ಕೊಂಡು ತುಂಬಾನೇ ಜೋರಾಗಿ ನಗ್ತಾ ಇರ್ತಾಳೆ. ಆಗ ನೀಲಾಂಬರಿ ಅಲ್ಲಿಗೆ ಬಂದ್ಕೊಂಡು, ಯಾಕೆ ಇಷ್ಟೊಂದು ಖುಷಿಯಾಗಿ ನಗ್ತಾ ಇದೀಯಾ ಅಂತದ್ ಇವಾಗ ಏನಾಯ್ತು ಅಂತ ಕೇಳ್ತಾರೆ. ಮತ್ತೇನ್ ಮಾಮ್, 23ಕ್ಕೆ ನನ್ ಮದ್ವೆ, ಇದನ್ನ ಎಣಿಸ್ಕೊಂಡ್ರೆ ಸಾಕು, ನಂಗಂತೂ ತುಂಬಾನೇ ಎಕ್ಸೈಟ್ ಆಗ್ತಾ ಇದೆ ಅಂತ ಸೀತಾ ಹೇಳ್ತಿರ್ಬೇಕಾದ್ರೆ, ಮದ್ವೆ ಅಲ್ಲ ಕಣೆ ಅದು, ಮದ್ವೆ ಅಲ್ಲ ಅದು, ಇಬ್ರು ಪ್ರೀತಿಸ್ತಾ ಇದ್ದವ್ರು ನಿಮಗ ದೂರ ಮಾಡ್ಬಿಟ್ಟು ಅವಳು ಕತ್ತಲ್ಲಿರೋ ತಾಳಿನ ಹಾಕೋಬೇಕಂತ ಅನ್ಕೊಂಡಿದ್ಯಲ್ಲ, ಅದ್ ಯಾವತ್ತೂ ಕೂಡ ಮದ್ವೆ ಆಗಲ್ಲ ಅಂತ ಅವಾಗ ನೀಲಾಂಬರಿ ಹೇಳ್ತಾ ಇರ್ತಾಳೆ. ಆಗ ಅದೇ ಟೈಮ್ಗೆನೆ ಸರಿಯಾಗಿ ಅಲ್ಲಿಗೆ ಜಯಶಂಕರ್ ಕೂಡ ಜಯಸಿಂಹನು ಕೂಡ ಬಂದ್ಬಿಡ್ತಾನೆ. ಡ್ಯಾಡ್, 23ಕ್ಕೆ ನನ್ ಮದ್ವೆ ತಾನೆ, ತುಂಬಾನೇ ಗ್ರ್ಯಾಂಡ್ ಆಗಿ ಮಾಡ್ತೀರಲ್ವಾ ಡ್ಯಾಡ್ ಅಂತ ಅವಾಗ ಸೀತಾ ಕೇಳ್ತಾಳೆ. ಅಫ್ಕೋರ್ಸ್ ಮಗಳೇ, ಅದನ್ನ ನೀನು ಕೇಳ್ಬೇಕಾ, ನಾನು ಗ್ರ್ಯಾಂಡ್ ಆಗೇ ಮಾಡೋದು ನಿನ್ ಮದ್ವೆನ, ನನ್ ಮಗಳ ಮದ್ವೆ ಅಂತಂದ್ರೆ ಮತ್ತೆ ಸುಮ್ನೆನಾ, ಈ ಜಯಸಿಂಹನ್ ಮಗಳು ಮದ್ವೆ ಬೇರೆ ನೋಡು, ಇವಾಗ ನೀನ್ ಹೇಳೋದು ಬೇಡ, ಅಷ್ಟು ಅಷ್ಟು ಗ್ರ್ಯಾಂಡ್ ಆಗಿ ನಾನ್ ಮಾಡ್ತೀನಿ, ಇಂದುವರೆಗೂ ಯಾರುನು ಈ ತರ ಗ್ರ್ಯಾಂಡ್ ಆಗಿ ಮಾಡಿರ್ಲೇಬಾರ್ದು, ಮುಂದೂ ಕೂಡ ಮಾಡ್ಬಾರ್ದು, ಅಷ್ಟೊಂದು ಗ್ರ್ಯಾಂಡ್ ಆಗಿನೇ ಮಾಡ್ಬಿಡ್ತೀನಿ, ಊರಲ್ಲಿರೋ ದೊಡ್ಡ ಚೌಟ್ರಿನೇ ಬುಕ್ ಮಾಡ್ಬೇಕು ಡ್ಯಾಡ್ ಅಂತ ಅವಾಗ ಸೀತಾ ಹೇಳ್ತಾಳೆ. ಹ್ಞೂ ಮಗಳೇ, ಊರಲ್ಲಿರೋ ದೊಡ್ಡ ಚೌಟ್ರಿನೇ ಬುಕ್ ಮಾಡಿ ನಿನ್ ಮದ್ವೆ ಅಲ್ಲ ಅಲ್ಲ, ಇವಾಗ ಮದ್ವೆ ಅಲ್ಲ, ಹಬ್ಬ ಹಬ್ಬನೇ ಮಾಡ್ಬೇಕು ಅಂತ ಅವಾಗ ಜಯಸಿಂಹ ಹೇಳ್ತಾನೆ. ಅಲ್ಲ, ನಿಮ್ಗೆ ಎಷ್ಟು ಹೇಳಿದ್ರು ನಿಮ್ಮಿಬ್ರಿಗೂ ಕೂಡ ಬುದ್ಧಿ ಬರೋದೇ ಇಲ್ವಲ್ಲೇ ಸೀತಾ, ನಿನ್ಗೊಂದ್ ಮಾತ್ ಹೇಳ್ತೀನಿ ಕೇಳು, ಮುಂದೊಂದ್ ದಿನ ಈ ಮದ್ವೆ ಆದ್ರೆ ನೀನು ಪಶ್ಚಾತ್ತಾಪ ಪಡ್ಬೇಕಾಗುತ್ತೆ ಕಣೆ, ಈ ಅಮ್ಮನ್ ಮಾತನ್ನ ನೆನ್ಪಲ್ಲಿಡ್ಕೊ ಅಂತ ಅವಾಗ ನೀಲಾಂಬರಿ ಹೇಳ್ತಾಳೆ. ಆಗ ನೋಡ್ ಡ್ಯಾಡ್, ನಿನ್ ಮುಂದನೆ ಅಮ್ಮ ಇವಾಗ ನನ್ಗೆ ಶಾಪ ಹಾಕ್ತಿದ್ದಾಳೆ ನೋಡ್ ಡ್ಯಾಡ್ ಅಂತ ಅವಾಗ ಸೀತಾ ಹೇಳ್ತಾಳೆ. ಆಗ ನೋಡೆ ನೀಲು, ಇವಾಗ ನನ್ ಮಗಳ ಮುಂದೆ ಈ ತರ ಎಲ್ಲ ಮಾತಾಡ್ಬೇಡ ಅಂತ ಹೇಳ್ವಿ, ನಿನ್ಗೆ ಎಷ್ಟೊಂದ್ಸರಿ ಹೇಳಿದ್ರು ಕೂಡ ಬುದ್ಧಿನೇ ಬರಲ್ವಾ, ಈ ಮನೇಲಿ ಏನಿದ್ರು ನಿನ್ ಕೆಲ್ಸ ಸೇವೆ, ಸೇವೆ ಮಾಡೋದ್ ಮಾತ್ರ ನನ್ ಕೆಲ್ಸ, ಮಗಳಿಗೆ ಅಡ್ವೈಸ್ ಕೊಡೋದಲ್ಲ ಅಂತ ಅವಾಗ ಜಯಸಿಂಹ ಹೇಳ್ತಾರೆ. ರೀ, ನಾನ್ ಇವಾಗ ಅವಳಿಗೆ ಶಾಪ ಹಾಕ್ತಾ ಇಲ್ವೇನ್ರಿ, ಯಾವ ತಂದೆ ತಾಯಿ ಮಕ್ಳಿಗೆ ಶಾಪ ಹಾಕ್ತಾರೆ ಹೇಳಿ, ಅವಳಿಗೆ ಒಳ್ಳೇದಾಗ್ಲಿ ಅಂತ ಇವಾಗ ನಾನ್ ಮಾತಾಡ್ತಾ ಇರೋದು, ನನ್ ಮಾತನ್ ಸ್ವಲ್ಪ ಆದ್ರೂ ಕೇಳಿ ಸೀತಾ.
ಅವಾಗ ನೀಲಂಬರಿ ಹೇಳ್ತಾರೆ, ನೋಡು ಇಲ್ಲಿ ನಿನ್ನ ಅಡ್ವೈಸ್ ಯಾರಿಗೂ ಕೂಡ ಬೇಕಾಗಿಲ್ಲ. ಇವಾಗ ನನ್ ಮಗಳು ಏನ್ ಆಸೆ ಪಟ್ಟಿದಾಳೋ ಅವಳು ಇಷ್ಟದ ಪ್ರಕಾರನೇ ಇವಾಗ ಗ್ರ್ಯಾಂಡ್ ಆಗಿನೇ ಮದ್ವೆ ಆಗ್ಬೇಕು. ಅವಳು ಏನ್ ಆಸೆ ಪಡ್ತಾಳೋ ಅದನ್ ಕೊಡ್ಸೋದ್ ಮಾತ್ರ ತಂದೆ ತಾಯಿಯಾಗಿ ನಮ್ ಕೆಲ್ಸ ಅಂತ ಅವಾಗ ಜಯಸಿಂಹ ಹೇಳ್ತಾನೆ. ನೋಡ್ ಮಗಳೇ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನೀನ್ ಹೋಗು, ನೀನ್ ಆಸೆ ಪಟ್ಟಂಗೆನೆ ನಿನ್ ಮದ್ವೆ ಆಗುತ್ತೆ ಅಂತ ಜಯಸಿಂಹ ಹೇಳ್ತಾನೆ. ಇನ್ನೊಂದ್ ಕಡೆ ಮುರಾರಿ ಮಾತ್ರ ಅಲ್ಲದ್ಗೆ ಇವಾಗ ರಾಮಾಚಾರಿನ ನೀವು ಆ ಸೀತಾಲಕ್ಷ್ಮಿಗೆ ಬಿಟ್ಕೊಡ್ಬೇಕು ಅಂತ ಇವಾಗ ಡಿಸೈಡ್ ಮಾಡ್ಬಿಟ್ಟಿದೀರಾ, ಏನದ್ಗೆ ನೀವು ತಮಾಷೆ ಮಾಡ್ತಿದ್ದೀರಾ ಅಂತ ಆಗ ಮುರಾರಿ ಕೇಳ್ತಾನೆ. ಮುರಾರಿ, ಇದಿವಾಗ ತಮಾಷೆ ಮಾಡುವಂತ ಮಾತಾ? ನೋಡ್ ರಾಮಾಚಾರಿ, ಇದು ಒಂದೆರಡು ದಿನದ ಸಮಸ್ಯೆ ಅಲ್ಲ. ಇವಾಗ ಸುಮಾರು ದಿನದಿಂದ ಇವಾಗ ಬೇತಾಳ ಬೆನ್ನಿಗೆ ಹತ್ತಿದೆ ಅಂತಂದ್ರೆ ಇವಾಗ ನಾವು ಮಾತಾಡ್ಬಿಟ್ಟು ಆದಷ್ಟು ಬೇಗ ಬೇತಾಳನ ಬೆನ್ನಿಂದ ಕೆಳಗಡೆ ಇಳಿಯೋ ತರ ಮಾಡ್ಲೇಬೇಕು ತಾನೆ. ಇಲ್ಲ ಅಂತಂದ್ರೆ ಇನ್ನ ಆಮೇಲೆ ದಿನದಿಂದ ದಿನಕ್ಕೆ ಸಮಸ್ಯೆ ಜಾಸ್ತಿ ಆಗುತ್ತೆ ರಾಮಾಚಾರಿ. ಹಾಗಾಗಿ ನಾನ್ ಇವಾಗ ಅಲ್ಲಿ ಹೋಗ್ಬಿಟ್ಟು ಮಾತಾಡ್ಕೊಂಡ್ ಬರೋದೇನೆ ಇವಾಗ ವಾಸಿ ಅಂತ ಅನ್ಸುತ್ತೆ. ನೀನೇನು ಯೋಚನೆ ಮಾಡ್ಬೇಡ ರಾಮಾಚಾರಿ, ನಾನ್ ಇವಾಗ ಸಮಾಧಾನದಿಂದ ಮಾತಾಡ್ಕೊಂಡು ಎಲ್ಲ ಸಮಸ್ಯೆಗೂ ಒಂದು ಆದಷ್ಟು ಬೇಗನೆ ಒಂದು ಇತ್ಯರ್ಥ ಮಾಡ್ಬಿಡ್ತೀನಿ. ಇವಾಗ ಅವ್ರು ಹೇಳಿರೋ ಮಾತಲ್ಲೂ ಅರ್ಥ ಇದೆ ರಾಮಾಚಾರಿ, ನೀನೇ ಸ್ವಲ್ಪ ಯೋಚನೆ ಮಾಡು ನೋಡು. ಇವಾಗ ನಾವು ಪ್ರೀತಿಸುವವರು ನಮ್ ಜೊತೆಗೇನೆ ಇರ್ಬೇಕು ಅಂತಿಲ್ಲ. ಇವಾಗ ಪ್ರೀತಿ ಅಂತಂದ್ರೆ ಅವ್ರು ಎಲ್ಲೇ ಇದ್ರುನು ಅವ್ರು ಚೆನ್ನಾಗಿರ್ಬೇಕು ಅಂತ ತಾನೇ. ಇವಾಗ ಪ್ರಾಣ ಇದ್ರೆ ತಾನೇ ರಾಮಾಚಾರಿ ನಾವು ಪ್ರೀತಿಸೋಕಾಗೋದು. ಇವಾಗ ಪ್ರಾಣ ಪ್ರೀತಿ ಅಂತ ಎರಡರಲ್ಲಿ ಯಾವ್ದು ಅಂತ ಕೇಳಿದ್ರೆ ಎರಡೂನು ಮುಖ್ಯ. ಎರಡು ಇದ್ರ ತಾನೇ ಇವಾಗ ನಾವು ಚೆನ್ನಾಗಿರೋಕೆ ಸಾಧ್ಯ. ಹಾಗಾಗಿ ಅವ್ರು ಹೇಳಿರೋ ಮಾತಲ್ಲೂ ಒಂದ್ ಅರ್ಥ ಇದೆ ರಾಮಾಚಾರಿ. ಹಾಗಾಗಿನೇ ನಾನ್ ಇವಾಗ ಅಲ್ಲಿಗೆ ಹೋಗಿ ಮಾತಾಡ್ ಬರ್ತೀನಿ ಅಂತ ಹೇಳಿರೋದು ರಾಮಾಚಾರಿ. ಇವಾಗ ನಾನ್ ಮುಂದೆ ತಗೊಳ್ಳೋ ನಿರ್ಧಾರದಿಂದ ಈ ಮನೆಗೂನು ಒಳ್ಳೇದಾಗುತ್ತೆ, ಹಾಗೆ ನಿನ್ಗೂನು ಕೂಡ ಒಳ್ಳೇದಾಗುತ್ತೆ ಅಂತ ಆಗ ಚಾರು ಹೇಳ್ತಾಳೆ. ಆಗ ಸರಿ ನಡೀರಿ, ಹಾಗಾದ್ರೆ ನಾನು ಕೂಡ ನಿಮ್ ಜೊತೆಗೇನೆ ಬರ್ತೀನಿ ಅಂತ ಆಗ ರಾಮಾಚಾರಿ ಹೇಳ್ತಾನೆ. ಬೇಡ ರಾಮಾಚಾರಿ, ನೀನ್ ಯಾವ್ದೇ ಕಾರಣಕ್ಕೂನು ನನ್ ಜೊತೆ ಬರೋದ್ ಬೇಡ, ನಾನ್ ಮುರಾರಿ ಜೊತೆಗೇನೆ ಹೋಗ್ತೀನಿ ಅಂತ ಆಗ ಚಾರು ಹೇಳ್ತಾಳೆ. ನೋಡು ರಾಮಾಚಾರಿ, ನನ್ ಮೇಲೆ ನಿನ್ಗೆ ಗೌರವ ಇದ್ದದ್ದೇ ಹೌದಂತಾದ್ರೆ ಇವಾಗ ನಾನ್ ತಗೊಳ್ಳೋ ನಿರ್ಧಾರನ ನೀನು ಗೌರವಿಸ್ಬೇಕು ಅಂತ ಆಗ ಚಾರು ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾಳೆ. ಇನ್ನ ಒಂದ್ ಕಡೆ GK ಮನೆಗ್ ಬಂದ್ಕೊಂಡು ಬಾವಾಜಿ ಬಾವಾಜಿ ನಾವ್ ಹೋಗಿರೋ ಕೆಲ್ಸ ಸಕ್ಸಸ್ ಸಕ್ಸಸ್ ಬಾವಾಜಿ ಅಂತ ತುಂಬಾನೇ ಖುಷಿ ಆಗ್ತಾ ಇರ್ತಾನೆ. ಯಾನೋ ಏನೋ ಇಷ್ಟ ತನಕ ಚೆನ್ನಾಗೇ ಇದೆಯಲ್ಲ, ಇವಾಗ ನೀನು ಅಂತದ್ ಏನಾಯ್ತು, ಅಂತದೇನೋ ಸಾಧನೆ ಮಾಡ್ ಬಂದಿದ್ಯಾ ಅಂತ ಅವಾಗ ಜಯಸಿಂಹ ಕೇಳ್ತಾನೆ. ಇದೇನ್ ಬಾವಾಜಿ ಹಿಂಗ್ ಕೇಳ್ತೀರಾ, ನಿಮ್ಗೆ ಇಷ್ಟು ಬೇಗ ಇವಾಗ ಮರವ ಕಾಯಿಲೆ ಬಂತಾ ಹೇಗೆ? ನಾನ್ ಇವಾಗ ಏನಂತ ಹೇಳ್ಬಿಟ್ಟು ಹೋಗಿದ್ದೀನಿ, ಕೆಲ್ಸ ಮಾಡ್ಕೊಂಡೆ ಬರೋದಂತ ಹೋಗಿದ್ದೀನಿ ತಾನೇ ಬಾವಾಜಿ. ಇವಾಗ ನೀವು ಬೆಂಕಿ, ನೀವು ಹಾಗೆ, ನೀವು ಹೀಗೆ ಅಂತ ನಾನು ನಿಮ್ ಬಗ್ಗೆ ನೀವು ಏನೇನ್ ಸಾಧನೆ ಮಾಡಿದೀರಾ ಅದನ್ನೆಲ್ಲ ಹೇಳ್ಬಿಟ್ಟೆ ಬಾವಾಜಿ ಅಂತ ಆಗ GK ಹೇಳ್ತಿರ್ಬೇಕಾದ್ರೆ, ನೋಡು ಇವಾಗ ನನ್ ಬಗ್ಗೆ ಹೇಳಿರೋ ಸಾಕು, ಅಲ್ಲಿ ಇವಾಗ ಅವ್ರು ಏನಂತ ಹೇಳಿದಾರೆ ನನ್ಗಿವಾಗ ಅದನ್ ಹೇಳು ಅಂತ ಆವಾಗ ಜಯಸಿಂಹ ಕೇಳ್ತಾನೆ. ಹೇಳ್ತೀನಿ ಬಾವಾಜಿ, ಯಾಕೆ ಇಷ್ಟು ಅರ್ಜೆಂಟ್ ಮಾಡ್ತಿದ್ದೀರಾ? ಅವ್ರು ಇವಾಗ ಒಪ್ಕೊಂಡ್ಬಿಟ್ರು ಬಾವಾಜಿ, ಇವಾಗ ನಾನ್ ಅವ್ರನ್ನ ಒಪ್ಪಿಸ್ಬಿಟ್ ಬಂದಿದ್ದೀನಿ. ಆ ಚಾರು ಇದ್ದಾಳಲ್ಲ, ಅವಳು ಹೇಳಿದಾಳೆ ನೀವ್ ಹೇಳಿದ್ವು ಎಲ್ಲದನ್ನು ಕೂಡ ಸರಿಯಾಗಿದೆ, ನಾನ್ ಬಂದ್ಬಿಟ್ಟು ನಿಮ್ ಮನೆಗೇನೆ ಬಂದ್ಬಿಟ್ಟು ಮಾತಾಡ್ತೀನಂತ ಹೇಳಿದ್ದಾಳೆ ಅಂತ ಆಗ GK ಹೇಳ್ಬಿಡ್ತಾನೆ. ಏನೋ ನೀನ್ ಹೇಳ್ತಾ ಇರೋದು, ಇವಾಗ ನಾನ್ ಅಷ್ಟು ಕೇಳಿದ್ರು ಅವಳು ಒಪ್ಕೊಂಡೇ ಇಲ್ಲ, ಇವಾಗ ನೀನ್ ಕೇಳಿದ ತಕ್ಷಣ ಒಪ್ಕೊಂಡ್ಬಿಟ್ಲ, ಅದು ಬೇರೆ ನಮ್ಮನೆಗೆ ಬಂದ್ಬಿಟ್ಟು ಮಾತಾಡ್ತೀನಂತ ಹೇಳಿದಾಳ ಅಂತ ಅವಾಗ ಜಯಸಿಂಹ ತುಂಬಾನೇ ಖುಷಿ ಆಗ್ತಾನೆ. ಇನ್ನ ಒಂದ್ ಕಡೆ ಅಲ್ಲೇ ನಿಂತ್ಕೊಂಡಿರೋ ನೀಲಾಂಬರಿಗೆ ಮಾತ್ರ ತುಂಬಾನೇ ಟೆನ್ಷನ್ ಆಗ್ತಾ ಇರುತ್ತೆ. ಅಲ್ಲ, ಇದೆಲ್ಲ ಹೇಗೋ ಸಾಧ್ಯ, ಅವಳು ಹೇಗೋ ಒಪ್ಕೊಂಡ್ಬಿಟ್ಲು ಅಂತ ಅವಾಗ ಜಯಸಿಂಹ ಕೇಳ್ತಾನೆ. ಇದೇನ್ ಬಾವಾಜಿ, ಅವ್ರಿಗೆ ಇವಾಗ ಇರೋದು ಎರಡೇ ಎರಡು ಪಾಯಿಂಟ್ ಬಾವಾಜಿ, ಒಂದು ಅವಶ್ಯಕತೆ, ಇನ್ನೊಂದು ಅನಿವಾರ್ಯತೆ. ಅವ್ರಿಗಿವಾಗ ಅವಶ್ಯಕತೆನೂ ಇದೆ ಹಾಗೆ ಅನಿವಾರ್ಯತೆನೂ ಇದೆ ಅಂತ ಅವಾಗ GK ಹೇಳ್ತಾನೆ. ಅಲ್ಲ ಕಣೋ, ಅವ್ರಿವಾಗ ಅವಳ ಅಪ್ಪ ಬೇರೆ ತುಂಬಾನೇ ಶ್ರೀಮಂತ, ಹಾಗಾಗಿ ಅವಳಿಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಅನ್ಸುತ್ತೆ ಅಂತ ಆಗ ಜಯಸಿಂಹ ಹೇಳ್ತಾನೆ. ದುಡ್ಡಿನ ಅವಶ್ಯಕತೆ ಇಲ್ಲದೆ ಇರ್ಬೋದು ಬಾವಾಜಿ, ಆದ್ರೆ ಪ್ರಾಣದ ಅನಿವಾರ್ಯತೆ ಇದೆ ಅಲ್ವಾ? ಪ್ರಾಣ ಉಳಿಬೇಕು ಅಂತಂದ್ರೆ ನಿಮ್ ಮಗಳನ್ನ ಮದ್ವೆ ಆಗ್ಲೇಬೇಕು ಅಂತ ನಾನ್ ಹೇಳಿದೀನಿ ಬಾವಾಜಿ, ಹಾಗಾಗಿ ಅವಳು ಇಲ್ಲಿಗೆ ಇವಾಗ ಬರ್ತಾಳೆ ಅಂತ ಆಗ GK ಹೇಳ್ತಾನೆ. ಹೌದಾ, ಬರ್ಲಿ ಬರ್ಲಿ, ಮುಂದಿನ ಇದೆಲ್ಲ ನಾನ್ ನೋಡ್ಕೊಂತೀನಿ ಅಂತ ಜಯಸಿಂಹ ಖುಷಿಯಿಂದಾನೆ ಅಲ್ಲಿಂದ ಹೋಗ್ಬಿಡ್ತಾನೆ. ಇನ್ನ ಒಂದ್ ಕಡೆ ನೀಲ ಮಾತ್ರ ತುಂಬಾನೇ ಟೆನ್ಷನ್ ಆಗ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ರಾಮಾಚಾರಿ ಮಾತ್ರ ತುಂಬಾನೇ ಭಯದಿಂದ ಹಾಗೆ ಕೂತ್ಕೊಂಡ್ಬಿಟ್ಟು, ಛೇ ಇವಾಗ ಚಾರು ಮೇಡಮ್ ನನ್ ಕೈ ಕಟ್ಟಾಕಿ ಇವಾಗ ಆ ಜಯಸಿಂಹನ್ ಮನೆಗ್ ಹೋಗಿದ್ದಾರೆ, ಇನ್ನ ಯಾವ ಸಮಸ್ಯೆ ಬಂದ್ಬಿಟ್ಟು ಬಾಗ್ಲ ಮುಂದೆ ನಿಲ್ಲುತ್ತೋ ಅಂತ ಹೇಳ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಸೀತಾಲಕ್ಷ್ಮಿ ಬಾಗ್ಲ ಹತ್ರ ಬಂದ್ಬಿಟ್ಟು ಎಕ್ಸ್ಕ್ಯೂಸ್ ಮೀ ಅಂತ ಕರಿತಾಳೆ. ಆಗ ರಾಮಾಚಾರಿ ಹೋಗ್ಬಿಟ್ಟು ನೋಡ್ತಾನೆ, ಸೀತಾ ನೋಡ್ಬಿಟ್ಟು ತುಂಬಾನೇ ಶಾಕ್ ಆಗಿ ಹಾಗೆ ನಿಂತ್ಕೊಂಡಿರ್ತಾನೆ. ಏನ್ ರಾಮಾಚಾರಿ, ಇವಾಗ ನನ್ನನ್ನ ಒಳಗಡೆ ಕರಿಯಲ್ವಾ, ಹಾಗೆ ಬಾಗ್ಲ ಹತ್ರ ನಿಂತ್ಕೊಂಡು ಮಾತಾಡ್ತೀಯಾ ಹೇಗೆ? ಇವಾಗ ನಾನು ಫಸ್ಟ್ ಟೈಮ್ ನಿಮ್ ಮನೆಗ್ ಬಂದಿದ್ದೀನಲ್ವಾ, ನಾನೇ ಬಲ್ಗಾಡಿ ಇಟ್ಟು ಒಳಗಡೆ ಬರ್ತೀನಿ, ನೀನ್ ಇವಾಗ ನನ್ನ ಹಾರ್ಟಿಗೆ ಬಂದಾಯ್ತು, ಇನ್ನ ನಾನ್ ನಿಮ್ ಮನೆಗೆ ಬರೋಕ್ ಒಳಗಡೆ ಬರೋಕೆ ಯಾಕೆ ಪರ್ಮಿಷನ್ ಕೇಳ್ಬೇಕು, ನಾನೇ ಬರ್ತೀನಿ ಅಂತ ಹೇಳ್ಕೊಂಡು ಹಾಗೆ ಮನೆ ಒಳಗಡೆ ಬಂದು ಸೋಫಾ ಮೇಲೆ ಕೂತ್ಕೊಂಡಿರ್ತಾನೆ. ಇರ್ತಾಳೆ. ಏನ್ ರಾಮಾಚಾರಿ, ನೀನು ಬಾ ಕೂತ್ಕೋ, ಯಾಕೆ ಇಷ್ಟೊಂದು ಮುಜುಗರ ಪಡ್ತಿದ್ಯಾ? ನೋಡು, ನಾವು ಫೋನಲ್ಲೆಲ್ಲ ಎಷ್ಟೊಂದ್ ಚೆನ್ನಾಗಿ ಮಾತಾಡ್ತಿದ್ವಿ ನೋಡು, ಪ್ರೀತಿಸಿದವರು ಯಾರನ್ನು ಕೂಡ ದೂರ ದೂರ ಇರ್ಬಾರ್ದು, ಹಾಗಾಗಿ ನಾವಿವಾಗ ಹತ್ರ ಆಗೋ ಟೈಮು ಬಂದೇ ಬಿಡ್ತು ರಾಮಾಚಾರಿ, ಇನ್ನ ನಾವಿಬ್ರು ಯಾವ್ದೇ ಕಾರಣಕ್ಕೂ ದೂರ ಆಗೋದು ಚಾನ್ಸೇ ಇಲ್ಲ. ನೋಡು, ನಾನು ಯಾವತ್ತಿದ್ರು ನಿನ್ ರಾಮಾಚಾರಿ ಇದ ರಾಮಾಚಾರಿನೇ ಹೆಂಡತಿ ಆಗೋಳ್ ನಾನು, ಅದೇ ನಿನ್ ಸೀತಾಲಕ್ಷ್ಮಿ ನಾನು. ಬೈ ಮಿಸ್ಟೇಕ್ ಆಗಿ ನೀನು ಆ ಚಾರು ಜೊತೆಗೆ ಕನೆಕ್ಟ್ ಆಗಿದ್ಯಾ ಅನ್ಸುತ್ತೆ, ಯಾಕಂತಂದ್ರೆ ಆ ಚಾರು ಒಂದ್ ಸ್ವಲ್ಪನೂ ಕೂಡ ನಿನ್ಗೆ ಸೂಟೇ ಆಗಲ್ಲ, ನಿನ್ಗೆ ಯಾವತ್ತಿದ್ರುನು ಸೂಟ್ ಆಗೋದು ಈ ರಾಮನಿಗೆ ಈ ಸೀತಾಲಕ್ಷ್ಮಿ ಮಾತ್ರ, ಇದನ್ ಮಾತ್ರ ನೀನ್ ಯಾವತ್ತಿದ್ರುನು ನೆನ್ಪಿಡ್ಕೋ ರಾಮಾಚಾರಿ. ನೋಡು, ಇವಾಗ ಏನು ಇಷ್ಟೊಂದು ಇವಾಗ ನಿಂತ್ಕೊಂಡು ನನ್ನನ್ನೇ ಆತರ ನೋಡ್ತಾ ಇದೆಯಲ್ಲ, ಇವಾಗ ನನ್ಗೇನಾದ್ರೂ ದೃಷ್ಟಿಗಿಷ್ಟಿ ಆದ್ರೆ ಕಷ್ಟ ಅಪ್ಪ ಅಂತ ಹಾಗೀಗೆ ಅಂತ ಸೀತಾಲಕ್ಷ್ಮಿ ಬಾಯಿ ಬಂದಂಗೆ ಮಾತಾಡ್ತಾ ಇರ್ಬೇಕಾದ್ರೆ ಆಗ ರಾಮಾಚಾರಿಗೆ ತುಂಬಾನೇ ಕೋಪ ಬಂದ್ಬಿಟ್ಟು ಮುಚ್ಚ್ರಿ ಬಾಯಿ ಅಂತ ಹೇಳ್ಕೊಂಡು ಅಲ್ಲೇ ಟೇಬಲ್ ಮೇಲೆ ಕೈಗೆ ಸಿಕ್ಕಿರೋ ವಸ್ತುನೆಲ್ಲ ಹಾಗೆ ಕುಟ್ಟಿ ಪುಡಿ ಮಾಡಿ ಬಿಸಾಕ್ಬಿಡ್ತಾನೆ.
ಇನ್ನ ಒಂದ್ ಕಡೆ ಜಯಸಿಂಹ ಮಾತ್ರ ಟೆನ್ಷನ್ ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾನೆ. ಎಲ್ಲೋ ಆ ಚಾರು ಮನೆಗ್ ಬರ್ತೀನಂತ ಹೇಳಿದಳಲ್ಲ, ಎಲ್ಲಿ ಅವಳು ಇನ್ನ ಬಂದೇ ಇಲ್ಲ ಅಂತ ಜಿಕೆ ಹತ್ರ ಕೇಳ್ತಿರ್ಬೇಕಾದ್ರೆ, ಇರಿ ಬಾವಾಜಿ ತಡ್ಕೊಳ್ಳಿ, ಯಾಕಿಷ್ಟು ಅರ್ಜೆಂಟು, ಬರ್ತಾಳೆ ಅಂತ ಆಗ ಜಿಕೆ ಹೇಳ್ತಾನೆ. ಅದೇ ಟೈಮ್ಗೆ ಸರಿಯಾಗಿ ತಾಂಬೂಲ ಹಿಡ್ಕೊಂಡು ಒಂದ್ ವ್ಯಕ್ತಿ ಮನೆ ಬಾಗ್ಲಲ್ಲಿ ಬಂದ್ಬಿಟ್ಟು ಎಕ್ಸ್ಕ್ಯೂಸ್ ಮೀ ಅಂತ ಕರೀತಾರೆ. ನೋಡಿದ್ರ ಬಾವಾಜಿ, ಇವಾಗ ಅವಳು ತಾಂಬೂಲ ತಾಂಬೂಲ ಕೊಟ್ ಕಳ್ಸಿದಾಳೆ, ನೋಡಿದ್ರ ಎಂತ ಶಾಸ್ತ್ರ ಎಂತ ಸಂಪ್ರದಾಯ ಅಂತ ಆಗ ಜಿಕೆ ಹೇಳ್ತಾನೆ. ಹೌದಲ್ವಾ, ಸರಿ ಸರಿ ಒಳಗಡೆ ಬನ್ನಿ ಅಂತ ಹೇಳ್ಕೊಂಡು ಹಾಗೆ ಜಯಸಿಂಹ ಅವರನ್ನ ಕರೆದು ಒಳಗಡೆ ಕೂರ್ಸಿರ್ತಾನೆ. ಮೋಸ್ಟ್ಲಿ ನೀವು ಆ ರಾಮಾಚಾರಿಗೆ ದೊಡ್ಡಪ್ಪನೋ ಚಿಕ್ಕಪ್ಪನೋ ಆಗ್ಬೇಕು ಅಲ್ವಾ ಅಂತ ಆಗ ಜಯಸಿಂಹನು ಅವನಷ್ಟಕ್ಕೆ ಅವನು ಹೇಳ್ಕೊಂತಾ ಇರ್ತಾನೆ. ಆಗ ಆ ವ್ಯಕ್ತಿ ಮಾತ್ರ ಏನನ್ನು ಮಾತಾಡದೆ ಹಾಗೆ ಸುಮ್ನೆ ಇರ್ತಾನೆ. ಇವಾಗ ಎಲ್ಲಿ ನಿಮ್ ಮನೆಯವರೆಲ್ಲ ಎಲ್ಲಿ ಅಂತ ಅವಾಗ ಆ ವ್ಯಕ್ತಿ ಕೇಳ್ತಾನೆ. ಏ ನೀಲಾಂಬರಿ ಬಾರೆ, ಇಲ್ಲಿ ಗಂಡಿನ ಮನೆಯವರು ಬಂದಿದ್ದಾರೆ ಬಾ ಅಂತ ಹೇಳ್ಕೊಂಡು ಹಾಗೆ ನೀಲಾಂಬರಿನೂ ಕೂಡ ಕರಿತಾನೆ ಜಯಸಿಂಹ. ಇನ್ನ ಒಂದ್ ಕಡೆ ರಾಮಾಚಾರಿ ಮಾತ್ರ ತುಂಬಾನೇ ಕೋಪದಿಂದ, ಏಯ್ ಏನೇ ಹೇಳ್ದೆ ನೀನು, ನನ್ ಚಾರು ನನ್ಗೆ ಸೂಟ್ ಆಗಲ್ಲ ಅಂತ ಹೇಳ್ದ್ಯಾ, ಏಣಿ ಏಣಿ ಹಾಕಿದ್ರೂನು ಇವಾಗ ಹತ್ತಕ್ ಆಗಲ್ಲ ಕಣೆ ಚಾರು ಮೇಡಮ್ ಅಷ್ಟ್ ಎತ್ತರಕ್ಕೆ, ಅವ್ರ ಅಪ್ಪನ ಮನೆಯಲ್ಲಿ ಅಷ್ಟೊಂದ್ ಆಸ್ತಿ ಇದ್ರೂನು ಕೂಡ ಅದನ್ನ ಎಡಗಾಲಲ್ಲಿ ಒದ್ದು ಬಂದಿರೋ ದೇವತೆ ದೇವತೆ ಕಣೆ ಅವಳು, ಸಾರಿ ಅವರು ಅಪಾಯದಲ್ಲಿರೋ ನಿನ್ನನ್ನ ಕಾಪಾಡಕ್ಕೆ ಬಂದಿರೋದೇ ಇವಾಗ ದೊಡ್ಡ ತಪ್ಪಾಗಿ ಇವಾಗ ಮದ್ವೆ ಆಗಿದೆ ಅಂತ ಗೊತ್ತಿದ್ರುನು ಕೂಡ ಮತ್ತೆ ನನ್ನನ್ನ ಇವಾಗ ಮದ್ವೆ ಆಗುವ ಅಂತ ಪೀಡಿಸ್ತಾ ಇದೆಯಲ್ಲ, ನರಹಂತಕಿ ಆಗಿರುವ ನೀನೆಲ್ಲಿ ನನ್ ಚಾರು ಮೇಡಮ್ನ ಕಾಲ್ ಧೂಳಿಗೂ ಕೂಡ ನೀನು ಸಮ ಇಲ್ಲ ಕಣೆ. ಪ್ರೀತಿ ಅಂತಂದ್ರೆ ಏನೇ ಗೊತ್ತು ನಿನ್ಗೆ, ಇವಾಗ ಪ್ರೀತಿ ಆಗಿದೆ ಅಂತ ಹೇಳ್ಬಿಟ್ಟು ಇವಾಗ ನಿಮ್ಮಪ್ಪ ಅದಕ್ಕೊಂದು ಬೆಲೆ ಕಟ್ಟಿ ಇವಾಗ ಕೊಂಡ್ಕೊಳ್ಳಕ್ಕೆ ಹೊರಟಿದ್ದಾನೆ ನೋಡು, ಅದನ್ನ ಪ್ರೀತಿ ಪ್ರೀತಿ ಅಂತ ಹೇಳಲ್ಲ ಕಣೆ, ಅದನ್ನ ಇವಾಗ ವ್ಯವಹಾರ ಅಂತ ಹೇಳ್ತಾರೆ ನೋಡು. ಯಾವುದೇ ಯಾವುದೇ ಜನ್ಮ ಇದ್ದಿದ್ರು ಕೂಡ ಇವಾಗ ನಮ್ ಚಾರು ಮೇಡಮ್ ಮುಂದೆ ಯಾವುದೇ ಲೋಕದ ಇವಾಗ ತ್ರಿಪುರ ಸುಂದರಿ ಬಂದ್ರು ನಾನ್ ಮಾತ್ರ ನಮ್ ಚಾರು ಮೇಡಮ್ನ ಬಿಟ್ಬಿಟ್ಟು ಯಾವ ಹುಡುಗಿನೂ ಕೂಡ ಕಣ್ಣೆತ್ತಿ ನೋಡಲ್ಲ ಕಣೆ. ಇವಾಗ ನಿನ್ನ ಹತ್ರ ಇಷ್ಟೊಂದು ಇವಾಗ ಸಮಾಧಾನವಾಗಿ ಮಾತಾಡ್ತಿದ್ದೀನಿ ಅಂತಂದ್ರೆ ನೀನೊಂದು ಹೆಣ್ಣು, ನೀನಿವಾಗ ಹೆಣ್ಣಲ್ಲ ಬಿಡು, ನೀನು ಗ್ಯಾರಂಟಿ ಹೆಣ್ಣಲ್ಲ, ಹೆಣ್ಣು ತರ ವೇಷ ಹಾಕಿದ್ಯಲ್ಲ ಆ ಕಾರಣಕ್ಕೋಸ್ಕರ ಇವಾಗ ನಿನ್ನ ಹತ್ರ ಸಮಾಧಾನವಾಗಿ ಮಾತಾಡ್ತಿದೀನಿ ಅಷ್ಟೇ ಅಂತ ರಾಮಾಚಾರಿ ಹೇಳ್ತಾನೆ. ರಾಮಾಚಾರಿ ಮಾತ್ನೆಲ್ಲ ಕೇಳಿಸ್ಕೊಂಡು ಇತ್ತ ಸೀತಾಲಕ್ಷ್ಮಿಗಂತೂ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಹೆಣ್ಣು ಅಂತಂದ್ರೆ ಹೇಗಿರ್ಬೇಕು ಅನ್ನೋದನ್ನ ನಮ್ ಚಾರು ಮೇಡಮ್ನ ನೋಡಿ ಕಲಿಬೇಕು, ಆದ್ರೆ ಇವಾಗ ನಿನ್ನ ನೋಡಿದ್ರೆ ನನ್ಗೆ ಹೆಣ್ಣು ಅಲ್ಲ ಮನುಷ್ಯರು ಅನ್ನೋದೇ ಫೀಲ್ ಆಗ್ತಾ ಇಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ಆಗ ಸೀತಾಲಕ್ಷ್ಮಿ ಅಂತೂ ತುಂಬಾನೇ ಕೋಪ ಮಾಡ್ಕೊಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.